Hello, welcome back to my new vlog. ಇವತ್ತು ಪಾಪುಗೆ ಕಿವಿ ಚುಚ್ಚೋ ಶಾಸ್ತ್ರ ಇಟ್ಕೊಂಡಿದ್ದೀವಿ. ನಾವೆಲ್ಲೂ ದೇವಸ್ಥಾನದಲ್ಲಿ ಚುಚ್ಚಿಸ್ತಿಲ್ಲ, ಚಿನ್ನದ ಅಂಗಡಿಲೇ ಚುಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಪಾಪುಗೆ ಓಲೆನ ಮುಂಚೆನೇ ತೆಗ್ದಿಟ್ಕೊಂಡಿದ್ದೆ. ಅಂದರೆ ಇವತ್ತು ಚುಚ್ಚಿಸ್ತಾ ಇದ್ದೀವಿ ಅಂತಂದರೆ ನಿನ್ನೆನೇ ತೆಗ್ದಿಟ್ಕೊಂಡಿದ್ದೆ. ಯಾಕೆ ಅಂತಂದರೆ ಅವತ್ತೊಂದು ದಿನನೇ ತೊಗೊಂಡು ಅವತ್ತೊಂದು ದಿನನೇ ಚುಚ್ಚಿಸೋಕ್ಕಾಗಲ್ಲ, ಹಿಂಸೆ ಆಗುತ್ತೆ, ಟೈಮ್ ಸಾಲಲ್ಲ ಅಂತ ಅಂದ್ಬಿಟ್ಟು ಮುಂಚೆನೇ ತೆಗ್ದಿಟ್ಕೊಂಡಿದ್ವಿ. ಎರಡು ಕೈಗೂ ನಾನು ಖಡ್ಗ ತೊಗೊಂಡೆ ಅವನಿಗೆ, ಮತ್ತು ಕಾಲ್ಮುರಿನ ತೊಗೊಂಡಿದ್ದೀನಿ. ಇನ್ನು ಸೊಂಟದ ಪಟ್ಟಿನೂ ತೊಗೊಂಡ್ವಿ. ಇದನ್ನು ಹೆಂಗೆ ಬೇಕೋ ಹಂಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಎಷ್ಟುದ್ದ ಬೇಕೋ ಅಷ್ಟುದ್ದ, ಇಲ್ಲ ಚಿಕ್ಕ ಬೇಕಂದರೆ ಚಿಕ್ಕ ಮಾಡ್ಕೊಳ್ಬೋದು. ಆ ಥರ ತೊಗೊಂಡ್ಬಿಟ್ಟೆ. ನೋಡಿ, ಪಾಪುನ ಈ ರೀತಿ ರೆಡಿ ಮಾಡಿದ್ದೀನಿ. ಅವ್ನು ನನ್ನೇ ನೋಡ್ತಾ ಇದ್ದಾನೆ ವೀಡಿಯೋ ಮಾಡ್ತಿದ್ರೆ. ನಾನು ಅವನು ರೆಡಿ ಆದ್ವಿ. ಇನ್ನೂ ಅವರಪ್ಪ ಬಂದಿರಲಿಲ್ಲ. ಇನ್ನು ಅವ್ರು ಬಂದಮೇಲೆ ಹೊರಡೋದೆ ಅಂದ್ಬಿಟ್ಟು ನಾನು ಹೊರಡೋಷ್ಟರಲ್ಲಿ ಲೇಟೇ ಆಗೋಯ್ತು ಸ್ವಲ್ಪ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಇನ್ನು ನಾವು ಬೈಕಲ್ಲಿ ಹೋದರೆ ನಮ್ಮ ಅಮ್ಮ ಮತ್ತು ನಮ್ಮ ಅಕ್ಕವರೆಲ್ಲ ಬಸ್ಸಲ್ಲಿ ಬರ್ತೀನಿ ಅಂದಿದ್ರು. ಸೊ ನಾವು ಬೈಕಲ್ಲಿ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಇನ್ನೂ ಅವರೇ ಬಂದಿದ್ದರು, ನಮ್ಮ ಅಕ್ಕ ಮತ್ತು ನಮ್ಮಮ್ಮ. ಅವರೇನೋ ಬೇಕು ಅಂತ ತಗೋತಾಯಿದ್ರು. ಇನ್ನು ನಾವು ಸ್ವಲ್ಪ ಹೊತ್ತು ಕೂತಿದ್ದು, ಚುಚ್ಚಿಸೋಣ ಅಂದ್ಬಿಟ್ಟು ಕೂತಿದ್ವಿ. ಅವನು ಪಾಪ ಮಲಗಿದ್ದ. ನಾನು ಬೈಕಿಂದ ಇಳಿದಿದ ತಕ್ಷಣ ಎದ್ದೇ ಬಿಟ್ಟ. ನಮ್ಮ ಸಿರಿ ಅವನ್ನ ಆಟ ಆಡಿಸ್ತಾ ಇದ್ದಾಳೆ ಇದಕ್ಕೇನೆ. ನಮ್ಮ ಕಡೆ ಎಲ್ಲ ಪಾಪುಗೆ 3 ತಿಂಗಳಿಗೆ ಕಿವಿ ಚುಚ್ಚಿಸ್ತಾರೆ. ಬಟ್ ಏನೋ ಗೊತ್ತಿಲ್ಲ, ನನ್ನ ಮಗನಿಗೆ ಕಿವಿ ಚುಚ್ಚಿಸೋಕ್ಕೆ ಟೈಮೇ ಅಡ್ಜಸ್ಟ್ ಆಗಲಿಲ್ಲ. ಯಾಕೆ ಅಂತಂದರೆ 3 ತಿಂಗಳಲ್ಲಿ ನಾನು ಅವ್ನಿಗೆ ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು. ಇನ್ನು ಇಂಜೆಕ್ಷನ್ನು ಪೇಯ್ನ್ ಇರುತ್ತೆ, ಇನ್ನು ಕಿವಿ ಚುಚ್ಚಿಸಿದ್ರೆ ಅದು ಪೇಯ್ನ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಿವಿನೂ ಚುಚ್ಸೋಕೆ ಹೋಗಲಿಲ್ಲ. 5 ತಿಂಗಳಿಗೂ ಆಗಲಿಲ್ಲ. ಆಮೇಲೆ ಕಿವಿ ಚುಚ್ಚಿಸೋಣ ಅನ್ನೋ ಅಷ್ಟರಲ್ಲಿ ಆಷಾಢನೂ ಬಂದ್ಬಿಡ್ತು. ಆಷಾಢದಲ್ಲಿ ಯಾರೂ ಕಿವಿನೂ ಚುಚ್ಸಲ್ಲ, ಒಳ್ಳೆ ಕಾರ್ಯನೂ ಮಾಡಲ್ಲ. ಸೊ ನಾವು ಮಾಡೋಕ್ಕೆ ಹೋಗಲಿಲ್ಲ. ಪಾಪುನೂ ಸಖತ್ ಅತ್ಬಿಟ್ಟ. ಯಾವತ್ತೂ ಅಷ್ಟೇ ಇವನು ಹುಟ್ದಾಗಿಂದ ಇಲ್ಲಿವರೆಗೂ ಅಷ್ಟು ಅತ್ತಿರಲಿಲ್ಲ. ಇಂಜೆಕ್ಷನ್ ಹಾಕ್ದಾಗಲೂ ಅವನು ಇಷ್ಟೊಂದು ಅತ್ತೇ ಇರಲಿಲ್ಲ. ನನಗಂತೂ ನೋಡಿ ಸಖತ್ ಅಳು ಬಂದ್ಬಿಡ್ತು. ಯಾವುದೇ ಹೆಣ್ಣಿಗಾದರೂ ಅಷ್ಟೇ, ತನ್ನ ಮಕ್ಕಳು ಅಳಬೇಕಾದ್ರೆ ಯಾರಿಗೂ ಸಹಿಸೋಕ್ಕಾಗಲ್ಲ. ಅದರಲ್ಲೂ ನಾನು ಬೇರೆ ಟಿವಿಗಳು ನೋಡಬೇಕಾದ್ರೆ, ಧಾರಾವಾಹಿಗಳು ನೋಡ್ಬೇಕಾದ್ರೆ ಏನೋ ಎಮೋಷ್ನಲ್ ಸೀನ್ಸ್ಗಳಿದ್ರೆ ಅಂತೂ ನಾನಂತೂ ಸಖತ್ ಅಳ್ತೀನಿ. ಅದು ಇನ್ನು ನನ್ನ ಮಗ ಇಷ್ಟು ಅಳಬೇಕಾದ್ರೆ ನಾನು ನನಗೆ ತಡ್ಕೊಳಕ್ಕೆ ಆಗಲಿಲ್ಲ, ನಾನು ಸಖತ್ ಅತ್ಬಿಟ್ಟೆ.
ಆಯ್ತು ಬಂಗಾರ, ಆಯ್ತು ಬಂಗಾರ, ನನ್ನವ್ವ, ನನ್ನವ್ವ, ನನ್ನವ್ವ. ಅವ್ವ. ಇಲ್ಲ ಮಗನೇ.
ಕೊಬ್ಬರಿ ಮತ್ತು ಒಂದು ಅಚ್ಚು ಬೆಲ್ಲ ತೊಗೊಂಡೋಗಿದ್ವಿ. ಅದನ್ನ ಪಾಪು ಕಿವಿಗೆ ಇಳಿ ತೆಗೆದ್ಬಿಟ್ಟು ಅವರೇ ಇಟ್ಕೋತಾರೆ. ಮತ್ತು ಸ್ವೀಟು ತೊಗೊಂಡೋಗಿದ್ವಿ ಅವರು ಕೊಡೋಕ್ಕೆ ಅಂತ. ಪಾಪು ಅಂತೂ ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ದ. ನಾವು ಸಮಾಧಾನ ಮಾಡ್ತಾಯಿದ್ವಿ. ಇನ್ನು ಅವ್ರ ಅಪ್ಪನ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು, ಓಡಾಡಿಸ್ತಿದ್ರು. ಅದನ್ನು ನೆನೆಸ್ಕೊಂಡು ಅಳ್ತಾನೆ, ಮತ್ತು ಯಾರಾದ್ರು ಮುಖ ನೋಡಿದ್ರು ನೆನೆಸ್ಕೊಂಡು ಅಳ್ತಾನೆ. ಪಾಪನೂ ಸ್ವಲ್ಪ ಸಮಾಧಾನ ಆಗಲಿ, ಆಮೇಲೆ ಹೊರಡೋಣ ಅಂತ ಹೇಳಿದ್ರು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಹೊರಟ್ವಿ. ಇನ್ನು ಮನೆಗೆ ಬಂದಮೇಲೆ ನಾನು ಅವನಿಗೆ ಕಾಲು ಕಡ್ಗ ಮತ್ತು ಕೈ ಮುರಿ ಸೊಂಟದ ಪಟ್ಟಿನೆಲ್ಲ ಹಾಕಿದ್ದು. ಅಲ್ಲಿ ಹಾಕೋಕೆ ಹೋಗಲಿಲ್ಲ, ಫಸ್ಟೇ ಅಳ್ತಿದ್ದ. ಇನ್ನು ಹಾಕಿದ್ರೆ ಅದಕ್ಕೂ ಅಳ್ತಾನೆ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ, ಹಾಕಿದ್ವಿ.